ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಮೊದಲನೇದಾಗಿ ನಾನು ವಿಷಯನ ಅಲ್ಲಿ ಇಲ್ಲಿ ಹೇಳ್ಕೊಂಡು ಹೋಗಲ್ಲ, ಸ್ಟಾರ್ಟ್ ಮಾಡ್ತೀನಿ. ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಸೌಜನ್ಯ ತಾಯಿಯವರಾದ ಕುಸುಮಾವತಿ ಅಮ್ಮ ಅವರಿಗೆ ನನ್ನ ಕಡೆಯಿಂದ, ನಮ್ಮ ಸೌಜನ್ಯ ಪರ ಹೋರಾಟಗಾರರ ಪರವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ನಾನು ಮೊದಲನೇದಾಗಿ ತಿಳಿಸ್ತಾ ಇದ್ದೀನಿ. ಅಮ್ಮ, ನೀವು ಇನ್ನು ಮೇಲೆ ಆರಾಮಾಗಿರಿ, ನೆಮ್ಮದಿಯಾಗಿರಿ, ಖುಷಿಯಾಗಿರಿ ಅಂತ ನಾನು ಈ ಹಬ್ಬದ ಪ್ರಯುಕ್ತ ಹೇಳ್ತಾ ಇದ್ದೀನಿ. ಯಾಕಂತ ಅಂದರೆ ಎಲ್ಲರ ಸಂಹಾರ ಆಗೋ ಕಾಲ ಹತ್ತಿರದಲ್ಲೇ ಇದೆ. ನಿಮಗೆ ಈ ಯುಗಾದಿ ಹಬ್ಬ ಹೊಸ ಹೊಸ ಆಸೆಗಳನ್ನ, ಹುಮ್ಮಸ್ಸುಗಳನ್ನ ಜೀವನದಲ್ಲಿ ತಂದುಕೊಡಲಿ. ಇಲ್ಲಿವರೆಗೆ ನೀವು ಹಾಕಿರೋ ಕಣ್ಣೀರಿಗೆ ಒಂದು ಅಂತ್ಯ ಸಿಗಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತೇನೆ. ಅಮ್ಮ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ನೀವು ಧೈರ್ಯವಾಗಿರಿ, ನಿರ್ಭಯದಿಂದ, ನಿರ್ಭೀತಿಯಿಂದ ನನ್ನ ಕೂಡ ನಿಮ್ಮ ಮಗಳು ಅಂತ ತಿಳ್ಕೊಳ್ಳಿ, ಆಯಿತಾ? ನಾನು ಮತ್ತು ನಮ್ಮೆಲ್ಲರ ಹೋರಾಟಗಾರರ ಪರವಾಗಿ ಯುಗಾದಿ ಹಬ್ಬದ ಪ್ರಯುಕ್ತ ನೀವು ಸಹೋದರಿ ಸೌಜನ್ಯ ಹತ್ರ ಒಂದು ಒಂದು ಹೆಸರು ಹೇಳಿಬಿಟ್ಟು ಒಂದು ದೀಪ ಹಚ್ಚಿ, ಒಂದು ಪಾಯಸದ ಅಡುಗೆ ಮಾಡಿ, ನಿಮ್ಮ ಕುಟುಂಬದವ್ರ ಜೊತೆ ಸಂತೋಷವಾಗಿ ಕಾಲ ಕಳೀರಿ ಅಮ್ಮ. ಇಲ್ಲಿವರೆಗೆ ಹಾಕಿರೋ ಕಣ್ಣೀರಿಗೆ ಏನೋ ಒಂದು ದಾರಿನ ಭಗವಂತ ತೋರಿಸ್ತಾ ಇದ್ದಾರೆ. ನಿಮ್ಮ ಕಣ್ಣೀರು ಈ ವರ್ಷದಿಂದ ಕಮ್ಮಿ ಆಗಲಿ, ಕಡಿಮೆ ಆಗಲಿ, ಅದು ಆ ಕಣ್ಣೀರಿಗೊಂದು ಅರ್ಥ ಸಿಗಲಿ ಅಂತ ನಾನು ಆ ಭಗವಂತನಿಗೆ ಕೇಳ್ಕೊತೇನೆ. ನಾವೆಲ್ಲ ನಿಮ್ಮ ಮಕ್ಕಳೇ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ನೀವು ಯಾವಾಗಲೂ ಹೇಳ್ತಾ ಇರ್ತೀರ ಅಮ್ಮ, ಏನಂತ ಹೇಳ್ತೀರಾ ಅಂತ ಹೇಳಿದ್ರೆ, ಅಕ್ಕಪಕ್ಕ ಮನೆಯವ್ರು ಯಾರೂ ನಮ್ಮ ಜೊತೆ ಮಾತಾಡಲ್ಲ, ನಮ್ಮ ಹತ್ರ ಬರಲ್ಲ, ನಮ್ಮ ಹತ್ರ ಒಂದು ನಾವು ಏನಾದರೂ ಒಂದು ಫಂಕ್ಷನ್ನು ಏನು ಮಾಡಿದ್ರೆ ಕೂಡ ನಮ್ಮ ಹತ್ರ ಮಾತಾಡಲ್ಲ, ಬರೋದಿಲ್ಲ ಅಂತ ಹೇಳಿಬಿಟ್ಟು. ಅಮ್ಮ, ಇಡೀ ಕರ್ನಾಟಕದ ಜನತೆ ನಿಮ್ಮ ಜೊತೆ ಇದೆ. ದೇಶ ವಿದೇಶಗಳಲ್ಲೆಲ್ಲ ನಿಮ್ಮ ಬಗ್ಗೆ ಕನಿಕರ ಪಡೋರು, ಪ್ರೀತಿ ಮಾಡೋರು ಎಲ್ಲ ಇದ್ದಾರೆ. ಅವ್ರಿಗೇನೋ ಭಯದಿಂದ ಅವರ ಯಾರ್ದೋ ಕಪಿ ಮುಷ್ಟಿಯಲ್ಲಿ ಇದ್ಕೊಬಿಟ್ಟು ನಿಮ್ಮ ಜೊತೆ ನಿಮ್ಮಿಂದ ದೂರ ಆಗ್ತಿದ್ದಾರೆ ಅನಿಸುತ್ತೆ. ನೀವು ಏನು ಯೋಚನೆ ಮಾಡಬೇಡಿ. ನಿಮ್ಮ ಮನೇಲಿ ಏನೇ ಫಂಕ್ಷನ್ ಆಗಲಿ, ಯಾವುದೇ ಆಗಲಿ, ನಾವೆಲ್ಲರೂ ಹೃದಯಪೂರ್ವಕವಾಗಿ ನಿಮಗೆ ವಿಶ್ ಮಾಡ್ತೇವೆ. ನಮಗೆ ಯಾರಿಲ್ಲ, ಏನಿಲ್ಲ, ಯಾವಾಗಲೂ ಕಣ್ಣೀರು ಹಾಕಬೇಡಿ ಅಮ್ಮ. ಈ ಸಲ ಯುಗಾದಿಯಿಂದ ನಮ್ಮೆಲ್ಲರ ಹೋರಾಟದ ಫಲವಾಗಿ ನಿಮಗೊಂದು ಜಯ ಸಿಕ್ಕೇ ಸಿಗತ್ತೆ ಅನ್ನೋ ಆತ್ಮವಿಶ್ವಾಸದಿಂದ ನಾನು ಮಾತಾಡ್ತಾ ಇದ್ದೀನಿ. ಅಮ್ಮ, ನಿಮಗೆ ಹ್ಯಾಪಿ ಯುಗಾದಿ ಅಮ್ಮ. ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಆರಾಮವಾಗಿರಿ. ಇನ್ನು ಮೇಲೆ ನೀವು ಯಾರೂ ಒಂಟಿಯಲ್ಲ, ನಿಮ್ಮೆಲ್ಲರ ಜೊತೆ ನಾವೆಲ್ಲರೂ ಇದ್ದೀವಿ. ನಾವೆಲ್ಲ ನಿಮ್ಮ ಕುಲ ಬಾಂಧವರೇ. ಮತ್ತು ಸಂತೋಷಣ್ಣ, ಸಂತೋಷ್ ರಾವ್ ಸೋದರ ಸಂತೋಷಣ್ಣ ಅವರೇ, ನಿಮಗೆ ಕೂಡ ಹ್ಯಾಪಿ ಯುಗಾದಿ. ನೀವು 10-11 ವರ್ಷಗಳು ಕಳೆದಂಥ ಕರಾಳವಾದ ದಿನಗಳನ್ನ ನಾವು ನಿಮಗೆ ವಾಪಸ್ ತಂದ್ಕೊಡೋಕ್ಕಾಗದೇ ಇರ್ಬೋದು. ಆದರೆ ನಿಮ್ಮ ಖುಷೀಲಿ, ನಿಮ್ಮ ದುಃಖದಲ್ಲಿ, ಎಲ್ಲದರಲ್ಲೂ ನಾವು ಇರ್ತೀವಿ. ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ನಾವೆಲ್ಲ ಕೇಳ್ಕೊತೀವಿ. ನೀವು ಕಳೆದಂಥ ಆ ನರಕ ಯಾತನೆಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಯಾರೋ ಮಾಡಿರೋ ತಪ್ಪಿಗೆ ನಿಮ್ಮ ತಲೆ ಕಟ್ಟಿಬಿಟ್ಟು ನಿಮಗೆ ಚಿತ್ರ ಹಿಂಸೆ ಕೊಟ್ರಲ್ಲ, ಅವರೆಲ್ಲರ ಅಂತ್ಯ ಹತ್ತಿರದಲ್ಲಿದೆ. ನಮ್ಮೆಲ್ಲರ ಹೋರಾಟ, ನಿಮ್ಮ ದುಃಖ, ನಿಮ್ಮ ಬೇಜಾರು, ಇದಕ್ಕೆಲ್ಲ ಒಂದು ಅಂತ್ಯ ಸಿಗುತ್ತೆ, ಹತ್ತಿರದಲ್ಲೇ ಇದೆ. ನೀವೇನು ತಲೆ ಕೆಡಿಸ್ಕೋಬೇಡಿ. ಸಂತೋಷ್ ಅಣ್ಣ ಅವರೇ, ನಿಮಗೆ ಇನ್ನೊಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಆದಷ್ಟು ನಿಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ನಿಮ್ಮ ಅಣ್ಣನ ಮಕ್ಕಳಿದ್ದಾರೆ, ಎಲ್ಲರ ಜೊತೆ ಸ್ವಲ್ಪ ಬೆರೆಯೋಕ್ಕೆ ಟ್ರೈ ಮಾಡಿ. ಕಳೆದೋಗಿರೋದು ಕಳೆದೋಯ್ತು, ಏನು ಮಾತಾಡಿ ಏನು ಮಾಡಿದರೂ ಪ್ರಯೋಜನ ಇಲ್ಲ. ನೀವು ಒಂಟಿಯಾಗಿದ್ದಷ್ಟು ನಿಮಗೆ ಈ ಹಿಂಸೆಗಳು, ನರಕಗಳು, ಬೇಜಾರು, ಕೆಟ್ಟ ಕೆಟ್ಟ ಆಲೋಚನೆ, ಯೋಚನೆಗಳು ಖಂಡಿತ ಬಂದೇ ಬರುತ್ತೆ. ಅದಕ್ಕಿಂತ ಸಮಯ ಇದ್ದಾಗಲೆಲ್ಲ ನೀವು ಓಕೆ, ನೀವು ಎಲ್ಲೋ ಒಂದು ಕಡೆ ಇದ್ದೀರಾ, ಯಾವುದೋ ಒಂದು ಆಶ್ರಮದಲ್ಲಿದ್ದೀರಾ, ಆಶ್ರಮನೋ ದೇವರ ಆಶ್ರಮ ಅನ್ಸುತ್ತಲ್ಲ, ನೀವು ಅಲ್ಲಿದ್ದೀರಾ ಅಂತ ಗೊತ್ತು ನಮಗೆ, ದೇವರ ಸೇವೆ ಮಾಡ್ಕೊಂಡಿದ್ದೀರಾ. ಅದ್ರ ಮಧ್ಯದಲ್ಲೂ ಬಿಡುವಾದಾಗೆಲ್ಲ ನಿಮ್ಮ ಕುಟುಂಬದವ್ರ ಜೊತೆ ಸೇರೋಕ್ಕೆ ಟ್ರೈ ಮಾಡಿ. ಮತ್ತೆ ಫ್ರೆಂಡ್ಸ್, ನಾನು ಹೇಳ್ತೀನಿ, ಎಲ್ಲರೂ ಸಾಮಾನ್ಯ ನನಗೆ ಗೊತ್ತಿರೋ ಹಾಗೆ ಪಾಪ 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 ಸಂತೋಷ್ ರಾವ್ ಪಾಪ ಅಂತ ನಾವೆಲ್ಲ ಕನಿಕರ ತೋರಿಸ್ತೀವಿ. ನನ್ನ ಪ್ರಕಾರ ಹೇಳಬೇಕು ಅಂದರೆ ಸಂತೋಷ್ ರಾವ್ ಅವರಿಗೆ ಕನಿಕರದಕ್ಕಿಂತ ಬೇಕಾಗಿರೋದು ನಿರ್ಮಲವಾದ ಪ್ರೀತಿ. ಅವ್ರಿಗೆ ನಾವು ಕನಿಕರ ತೋರಿಸಿದಷ್ಟು ಅವ್ರಿಗೆ ಹಳೆ ಯೋಚನೆಗಳು ಬರ್ಬೋದು ಅಂತ ನನ್ನ ಅನಿಸಿಕೆ. ಯಾಕಪ್ಪ ಅಂತ ಹೇಳಿದ್ರೆ, ಅಯ್ಯೋ ಹೀಗಾಗಬಾರ್ದಿತ್ತು, ಅಯ್ಯೋ ಈ ಕೇಸಲ್ಲಿ ಈ ಥರ ಆಯಿತು, ಹಾಗಾಯಿತು, ಹೀಗೆಲ್ಲ ಆಗಬಾರ್ದಿತ್ತು ಅಂತ ಎಲ್ಲ ನಾವೆಲ್ಲ ಹೇಳುವಾಗ ಅವ್ರಿಗಿನ್ನೂ ಅದೇ ಯೋಚನೆ ಒಳಗೆ ಅವಳು ಮುಳುಗೋಗ್ತಾರೆ. ಅದ್ರ ಬದಲು ನಾವೆಲ್ಲ ನಮ್ಮ ಪ್ರೀತಿ ಸಹೋದರನಿಗೆ ನಮ್ಮ ಕೈಯಲ್ಲಾದಷ್ಟು ಪ್ರೀತಿ ಕೊಡೋಣ, ಪ್ರೀತಿಯಿಂದ ನೋಡ್ಕೊಳ್ಳೋಣ. ಅವರಿಗೊಂದು ದೂರದಲ್ಲೇ ಎಲ್ಲೋ ನಿಂತು ಬಿಟ್ಟು ಅವರಿಗೆ ನಾವೆಲ್ಲ ಇದ್ದೀವಿ ಅನ್ನೋ ಒಂದು ಭರವಸೆನ ಕೊಡೋಣ.
ಒಬ್ಬ ಮನುಷ್ಯನ ಕಳ್ಕೊಳ್ಳೋದು ಎಷ್ಟೊತ್ತು? ಒಬ್ಬ ಮನುಷ್ಯ ಚೆನ್ನಾಗಿ ನಿಲ್ಲಬೇಕು ಸಮಾಜದಲ್ಲಿ, ಅವನ ಕಹಿ ಘಟನೆ ಎಲ್ಲ ಮರೆತು ಬಿಟ್ಟು ನಾನೂ ಒಬ್ಬ ಮನುಷ್ಯ, ನನಗೂ ಒಂದು ಜೀವನ ಇದೆ ಅಂತ ಅವ್ರಿಗೆ ಅನಿಸ್ಬೇಕು ಅಂದರೆ ಅವರಿಗೆ ಬೇಕಾಗಿರೋದು ಒಂದು ಪ್ರೀತಿ, ಶುದ್ಧವಾದ ಪ್ರೀತಿ, ನಿಷ್ಕಲ್ಮಶವಾದ ಪ್ರೀತಿ. ನಾವೆಲ್ಲರೂ ಅವ್ರನ್ನ ಸಹೋದರ ಅಂದ್ಕೊಳ್ಳೋಣ, ಇಲ್ಲ ನಮ್ಮ ಮನೇಲಿ ಯಾರೋ ನಮ್ಮ ಸದಸ್ಯ ಅಂತ ಅಂದ್ಕೊಬಿಟ್ಟು ಒಂದು ಒಳ್ಳೆ ಪ್ರೀತಿನ ಕೊಡೋಕ್ಕೆ ಟ್ರೈ ಮಾಡೋಣ. ಒಂದು ಮೆಸೇಜ್ಗಳ ಮೂಲಕ ಆದರೂ ನೀವು ಹೇಳಿ, ಆ ಮನುಷ್ಯನಿಗೆ ಒಂದು ಸ್ವಲ್ಪ ನೆಮ್ಮದಿ ಆದರೂ ಅನಿಸ್ಬೋದು. ಇಷ್ಟು ವರ್ಷ ಅವರು ನೀನಂಥವನು ನೀನಂಥವನು ಅಂತ ಎಲ್ಲ ಮಾತಾಡಿ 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 ಕನಿಕರ ಅನ್ನೋ ಇದೇ ಅವ್ರಿಗೆ ಒಂದು ಥರ ಹಿಂಸೆ ಆಗ್ಬೋದೇನೋ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಅಣ್ಣ ಸಂತೋಷ್ ರಾವ್ ಅವರೇ, ನಿಮಗೆ ಹ್ಯಾಪಿ ಯುಗಾದಿ. ಈ ಯುಗಾದಿಯಿಂದ ನಿಮ್ಮ ಹೊಸ ಬದುಕು ಶುರುವಾಗಲಿ. ಆ ಭಗವಂತ, ನೀವು ನಂಬಿರೋ ಅಯ್ಯಪ್ಪ ಸ್ವಾಮಿ ನಿಮ್ಮ ಕೈ ಹಿಡಿದು ಮುಂದೆ ನಡೆಸಲಿ ಅಂತ ನಾನು ಈ ಯುಗಾದಿ ಪ್ರಯುಕ್ತ ಆ ಭಗವಂತನಲ್ಲಿ ನಾನು ಮತ್ತು ನಮ್ಮ ಹೋರಾಟಗಾರರ ಪರವಾಗಿ ದೇವರಿಗೆ ನಾನು ಕೇಳ್ಕೊಳ್ತೇನೆ. ಯಾವಾಗಲೂ ಖುಷಿಯಾಗಿರಿ, ನಗನಗ್ತಾ ಇರಿ, ಸಂತೋಷವಾಗಿರಿ. ನೀವು ಒಬ್ಬಂಟಿಯಾಗಿ ಇದ್ದಷ್ಟು ನಿಮಗೆ ಹಿಂಸೆಗಳು, ನರಕಗಳು, ಮಾನಸಿಕ ಒತ್ತಡಗಳು ಜಾಸ್ತಿ ಆಗುತ್ತೆ. ಆದಷ್ಟು ಜನರ ಜೊತೆ ಬೆರೆಯೋಕ್ಕೆ ನೀವು ಟ್ರೈ ಮಾಡಿ ಅಣ್ಣ. ಹ್ಯಾಪಿ ಯುಗಾದಿ ಅಣ್ಣ ಒನ್ಸ್ ಅಗೇನ್. ಮತ್ತು ಇನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕ, ನಮ್ಮ ಪ್ರೀತಿಯ ನಾಯಕ, ಮನೆ ಮಾತಾಗಿರುವಂಥ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ ಅವರಿಗೆ, ಸ್ವಾಮಿ ನಾನು ಇಲ್ಲಿಂದಲೇ ನಿಮಗೆ ಹ್ಯಾಪಿ ಯುಗಾದಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಒಂದು ಕಡೆ ಇದ್ದವಳು ನಾನು. ನಿಮ್ಮ ಧೈರ್ಯ, ಸ್ಥೈರ್ಯ, ಬಂಡೆ ಥರ ಎದೆಗುಂದದೆ ನಿಂತಿರೋ ಅಂಥ ನಿಮ್ಮ ಒಂದು ಛಲಕ್ಕೆ ನನ್ನ ಜೊತೆ ಸೇರಿ ಎಷ್ಟೋ ಜನ ಹೋರಾಟಗಾರರು ನಿಮ್ಮ ಫ್ಯಾನ್ಸ್ ಆಗಿದ್ದಾರೆ. ಎಲ್ಲರೂ ಕೂಡ, ಎಲ್ಲರಿಗೆ ಕೂಡ, ನಾನು ಸೇರಿ ಎಲ್ಲರಿಗೆ ಕೂಡ ನೀವೊಬ್ಬರು ಹೀರೋ, ನೀವೊಬ್ಬರು ಇನ್ಸ್ಪಿರೇಷನ್ನು. ಅಣ್ಣ, ನಿಮ್ಮ ಗಡುಸಾದ ವಜ್ರದಷ್ಟೇ ಕಠಿಣವಾದ ನಿಮ್ಮ ಮಾತು, ಸಿಂಹ ಗರ್ಜನೆ ಎಲ್ಲೂ ಕೂಡ ಎದೆಗುಂದದೆ ಕಲ್ಲಂತೆ ಒಂದು ಫೌಂಡೇಶನ್ದು ಒಂದು ಬಲವಾದ ಪಿಲ್ಲರಾಗಿ ನಿಂತಿರುವ ನಿಮ್ಮ ಧೈರ್ಯಕ್ಕೆ, ಯಾವುದಕ್ಕೂ ಧೃತಿಗೆಡದೆ ನಿಂತಿದ್ದೀರಲ್ಲ, ಆ ನಿಮ್ಮ ಧೈರ್ಯಕ್ಕೆ ನನ್ನದೊಂದು ಸಲಾಂ, ಒಂದು ನಮಸ್ಕಾರ ಅಣ್ಣ. ಮತ್ತು ನೀವು ಏನೇನೋ ಅಡೆತಡೆಗಳು, ನಾವು ಇತ್ತೀಚೆಗೆ ಈ ಥರ ವೀಡಿಯೋಗಳೆಲ್ಲ ಮಾಡ್ಕೊಬಂದೇ ನಮಗೆ ಕೆಲವೊಂದು ಮೆಸೇಜಸ್ಗಳು, ಟೀಕೆಗಳನ್ನ ನಮಗೆ ಫೇಸ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಅಂಥದ್ರಲ್ಲಿ ಏನೇನೋ ಕಾಲೆ ಎಳೆಯೋರ ಮಧ್ಯ ಎದೆಗುಂದದೆ, ತಲೆ ತಗ್ಗಿಸದೆ ನಾನು ನಿಂತಿರೋದು ಸೌಜನ್ಯ ಪರ ಹೋರಾಟಕ್ಕೆ ಅಂತ ಎಲ್ಲೂ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಸ್ಥೈರ್ಯ, ನಿಮ್ಮ ಧೈರ್ಯ, ನಿಮ್ಮ ಗರ್ಜನೆ ನಿಮ್ಮ ಬಲ, ನಿಮ್ಮ ಶಕ್ತಿ, ನಿಮ್ಮ ಯುಕ್ತಿ ಯಾವುದನ್ನು ಬಿಟ್ಟುಕೊಡದೆ ಕಲ್ಲು ಹೆಬ್ಬಂಡೆ ಅಂತ ಹಾಗೆ ನಿಂತಿರುವ ನಿಮ್ಮ ಜೊತೆ ನಮ್ಮಂಥವರೆಲ್ಲರೂ ಇದ್ದೀವಿ. ಈ ನಿಮ್ಮ ಧೈರ್ಯ, ಈ ನಿಮ್ಮ ಸ್ಥೈರ್ಯ, ಈ ನಿಮ್ಮ ಗರ್ಜನೆ ಯಾವತ್ತೂ ಕುಂದದೇ ಇರಲಿ. ಯಾವತ್ತು ನೀವು ಹೆಬ್ಬುಲಿಯಾಗೇ ಇರಿ. ಆ ಥರನೇ ನಾವು ನಿಮ್ಮನ್ನು ನೋಡೋಕ್ಕೆ ಇಷ್ಟಪಡ್ತೀವಿ ಅಣ್ಣ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಹೋರಾಟದಲ್ಲಿ, ನಿಮ್ಮ ನಾಯಕತ್ವದಲ್ಲಿ ನಾವೆಲ್ಲರೂ ಕೊನೆಯವರೆಗೂ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಆಶೀರ್ವಾದ ನಮ್ಮಂಥವ್ರ ಮೇಲೆ ಸದಾ ಇರಲಿ ಅಂತ ನಾನು ಆ ಮಂಜುನಾಥ ಸ್ವಾಮಿನ ಕೇಳ್ಕೊಳ್ತೇನೆ. ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ ಮಹೇಶಣ್ಣ, ನಮಸ್ತೆ. ಇನ್ನು ನಮ್ಮ ಗಿರೀಶ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಮಾತುಗಳೇ ಸಾಲಲ್ಲ. ಮೊದಲಿಗೆ ಗಿರೀಶ್ ಮಟ್ಟಣ್ಣನವರೇ, ನಿಮಗೆ ನಾನು ಮತ್ತು ಎಷ್ಟೋ ಜನ ಹೋರಾಟಗಾರರ ಪರವಾಗಿ ಹ್ಯಾಪಿ ಯುಗಾದಿ. ಆ ಭಗವಂತ ನಿಮಗೆ ಆಯಸ್ಸು, ಆರೋಗ್ಯ, ನೀವು ಅಂದುಕೊಂಡಿರೋ ಕೆಲಸನ ಮುಗಿಸೋಕ್ಕೆ ಶಕ್ತಿ ಎಲ್ಲ ನಿಂತು ನಿಮಗೆ ಕಾವಲಾಗಿರಲಿ ಆ ದೇವರ ಆಶೀರ್ವಾದ ಅಂತ ನಾನು ಮತ್ತು ನಮ್ಮ ಹೋರಾಟಗಾರರೆಲ್ಲರೂ ಕೇಳ್ಕೊಳ್ತೀವಿ. ಸರ್, ನಿಮ್ಮ ವಿಚಾರಧಾರೆಗಳು, ವಿಚಾರವಂತಿಕೆ, ಆಚಾರ ವಿಚಾರ, ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ, ಮಹೇಶ್ ಶೆಟ್ಟರ ಜೊತೆ ನೀವು ಬಲಗೈ ಬಂಟನಾಗಿ ಅವರ ಮಾರ್ಗದರ್ಶನದಲ್ಲಿ ನಿಂತಿದ್ದೀರ. ಈ ನಿಮ್ಮ ನಿಲುವು ನಮ್ಮೆಲ್ಲರಿಗೂ ತುಂಬ ಸಂತೋಷ ಆಗಿದೆ. ನೀವು ವಿಡಿಯೋದಲ್ಲಿ ಮಾತಾಡೋ ಒಂದೊಂದು ಮಾತುಗಳು ನಮಗೆ ನಾವು ಇದು ಮಾಡಬೇಕು, ನಾವು ನಿಮ್ಮಂತೆ ಆಗಬೇಕು, ನಮಗೂ ಭಗವಂತ ನಿಮ್ಮಷ್ಟೇ ಶಕ್ತಿ ಕೊಡಲಿ, ನಿಮ್ಮಷ್ಟೇ ಧೈರ್ಯ ಕೊಡಲಿ ಅಂತ ನಾವು ಯಾವಾಗಲೂ ಅನ್ಕೋತೀವಣ್ಣ. ನೀವು ನಿಜವಾಗಲೂ ರಿಯಲ್ ಹೀರೋ. ನೀವು ಈ ನಿಮ್ಮ ಹೀರೋಯಿಸಮ್ನ ಯಾವತ್ತೂ ಕಳ್ಕೊಬೇಡಿ. ಎಷ್ಟು ಮಾತಾಡಿದ್ರು ನಿಮ್ಮ ಬಗ್ಗೆ ನಾವು ಕಮ್ಮಿ ಅನಿಸುತ್ತೆ. ನಿಮ್ಮ ಒಂದೊಂದು ಮಾತುಗಳನ್ನ ನಾನು ಡೈಲಿ ನೋಡ್ತಾ ಇರ್ತೀವಿ, ನಮ್ಮ ಹೋರಾಟಗಾರರು ಕೂಡ ನೋಡ್ತಾ ಇರ್ತಾರೆ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆ ಭಗವಂತ ನೀವು ಅಂದುಕೊಂಡಿರೋದೆಲ್ಲ ಕೊಟ್ಟು ಕಾಪಾಡಲಿ, ಎಲ್ಲಕ್ಕಿಂತ ನಿಮಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಆಯಸ್ಸು ಕೊಡಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ. ಮಹೇಶಣ್ಣನ ಜೊತೆ ಬೆನ್ನೆಲುಬಾಗಿ ನಿಂತಿದ್ದೀರ, ಬಲಗೈ ಬಂಟನಾಗಿ ನಿಂತಿದ್ದೀರ, ಆಯಿತಾ? ನಿಮ್ಮಿಬ್ಬರ ಕಾಂಬಿನೇಷನ್ ನೋಡೋಕ್ಕೆ ಕಣ್ಣಿಗೊಂದು ಹಬ್ಬ.
<laughs> ನಾವು ಫಿಲ್ಮಲ್ಲೆಲ್ಲ ಈ ಥರ ಸಿಚುವೇಶನ್ಸ್ನ ನೋಡ್ತಾ ಇದ್ವಿ, ನಾವು ರಿಯಲ್ ಆಗಿ ನೋಡ್ತಾ ಇದ್ದೀವಿ. ಇದನ್ನು ನಾವು ಹೇಗೆ <laughs> ಹೇಳಬೇಕನ್ನೋದೇ ಗೊತ್ತಾಗಲ್ಲ. ನಿಮ್ಮಿಬ್ಬರ ಬಾಂಧವ್ಯಕ್ಕೆ, ನಿಮ್ಮಿಬ್ಬರ ಸ್ನೇಹಕ್ಕೆ, ನಿಮ್ಮಿಬ್ಬರ ತಂದೆ ಮಕ್ಕಳ ಸಂಬಂಧಕ್ಕೆ ಯಾವ ಚ್ಯುತಿನೂ ಬರದೆ, ಯಾವ ಕೆಟ್ಟ ದೃಷ್ಟಿನೂ ತಾಗದೇ ಇರಲಿ. ಒನ್ಸ್ ಅಗೇನ್ ಮಹೇಶ್ ಗಿರೀಶ್ ಅಣ್ಣ ಮಟ್ಟಣ್ಣನವರಿಗೆ ಹ್ಯಾಪಿ ಯುಗಾದಿ ಸರ್. ಇನ್ನು ಹೇಳಬೇಕಂದ್ರೆ ನಮ್ಮಂಥ ಯೂಟ್ಯೂಬರ್ಸ್ಗಿರ್ಬೋದು, ಚಾನೆಲ್ ಅವರ್ಸ್ಗಿರ್ಬೋದು, ಎಲ್ಲ ಹೋರಾಟಗಾರರಿಗೆ ಒಂದೊಂದು ಮೆಸೇಜ್ ಹಾಕ್ತೀರ ಸರ್ ನೀವು. ನೀವು ಕೂಡ ಹೋರಾಟಗಾರರೇ, ನಾವೆಲ್ಲ ಸೇರಿ ನಾವೇ ಹೇಳ್ಕೊತೀವಿ, ಮತ್ತೆ ತಪ್ಪು ತಿಳ್ಕೊಬೇಡಿ. ಸೌಜನ್ಯ ಹೋರಾಟದಲ್ಲಿ ಬೆನ್ನೆಲುಬಾಗಿ ನಿಂತಿರುವ ನಿಮ್ಮೆಲ್ಲ ನನ್ನ ಹತ್ತಿರದ, ನನ್ನ ಹೃದಯಕ್ಕೆ ತುಂಬ ಹತ್ತಿರವಾಗಿರೋ ನೀವೆಲ್ಲ ಹೋರಾಟಗಾರರಿಗೆ ನನ್ನ ಪರವಾಗಿ ಹ್ಯಾಪಿ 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 ಯುಗಾದಿ. ಆ ಭಗವಂತ ನಿಮಗೆ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಇನ್ನೊಂದು ವಿಚಾರ, ಪ್ರತಿ ಸಲನೂ ನಾನಂತಲ್ಲ, ನನ್ನಂಥ ಎಷ್ಟೋ ಜನ ಒಂದೊಂದು ಈ ಒಳ್ಳೆ ವಿಚಾರಗಳಿಗೆ ಹೋಗ್ತಾ ಇದ್ದೀವಿ ಅಂದರೆ ಯಾರು ಕೈ ಬಿಡಲ್ಲ, ಯಾರು ಕೈ ಬಿಟ್ಟರು ಆ ಭಗವಂತ ಕೈ ಬಿಡಲ್ಲ ಅಂತ ನನಗೆ ಗೊತ್ತಿದೆ. ಆ ಭಗವಂತನ ಸ್ವರೂಪವಾಗಿ ನೀವೆಲ್ಲ ಇದ್ದೀರ, ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರ, ಒಳ್ಳೊಳ್ಳೆ ಮೆಸೇಜ್ಗಳನ್ನ ಹಾಕ್ತಾ ಇದ್ದೀರ, ಆತ್ಮವಿಶ್ವಾಸದ ಮಾತುಗಳನ್ನು ಮೆಸೇಜ್ಗಳ ಸಾಲಲ್ಲಿ ಹಾಕ್ತಾ ಇದ್ದೀರಾ. ಮೇಡಮ್ ಮುನ್ನುಗ್ಗಿ, ನಾವೆಲ್ಲ ಇದ್ದೀವಿ, justice for Soujanya, justice for Soujanya ಅಂತ ಹೇಳ್ತಾನೇ ಇರ್ತೀರ. ಒಂದೊಂದು ನಾನು ಏನು ಕೆಲವೊಂದು ನಾನು ಮಾತಾಡುವಾಗ ಏನಾದರೂ ತಪ್ಪಿರ್ಬೋದು, ಲೋಪದೋಷಗಳಿರ್ಬೋದು, ಯಾವುದನ್ನು ಕೂಡ ನೀವು ಕನ್ಸಿಡರ್ ಮಾಡದೆ ಫಸ್ಟು ಡೇ ಒನ್ನಿಂದ ಇಲ್ಲಿವರೆಗೂ ಕೂಡ ತುಂಬ ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದೀರ. ನಮ್ಮಂಥ ಎಷ್ಟೋ ಜನಕ್ಕೆ ನಿಮ್ಮ ಮಾತುಗಳು ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಇನ್ನೂ ನಾವು ಮುಂದೋಗೋಣ, ಇನ್ನೂ ಮುನ್ನೋಗೋಣ, ಈ ಹೋರಾಟದಲ್ಲಿ ನಮ್ಮನ್ನು ನಾವು ಇನ್ನೂ ಆಳವಾಗಿ ತೊಡಸ್ಕೊಳ್ಳೋಣ ಅನ್ನೋದು ಧೈರ್ಯ ಬಂದಿದೆ. ಅದಕ್ಕೆಲ್ಲ ಕಾರಣ ನೀವೆಲ್ಲ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಆ ಭಗವಂತ ಮಂಜುನಾಥ ಸ್ವಾಮಿ ಒಳ್ಳೆಯದು ಮಾಡಲಿ. Once again happy Ugadi friends. ನೀವೆಲ್ಲರೂ ಹೋರಾಟಗಾರರೇ, ನೀವೆಲ್ಲರೂ ಕೊನೆಯವರೆಗೂ ಇರಬೇಕು ನಮ್ಮ ಜೊತೆ. ಜಯ ನಮ್ಮದೇ. ಈ ಯುಗಾದಿ ರೇಪಿಸ್ಟ್ಗಳಿಗೆ, ಕಳ್ಳರ ಕಾಕರಿಗೆ, ನಾಮರ್ದಗಳಿಗೆ, ಬೇಕಾಬಿಟ್ಟು ಸುಮ್ಮನೆ ಮೂಗು ತೂರಿಸ್ಕೊಬಿಟ್ಟು ಅವ್ರ ಬೆನ್ನನ್ನು ಅವರು ತಟ್ಕೊಳ್ತಾರಲ್ಲ ಅಂಥವ್ರಿಗೆಲ್ಲ ಇದು ಕೊನೇ ಯುಗಾದಿಯಾಗಲಿ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅದಕ್ಕೆಲ್ಲ ನಾವೆಲ್ಲ ಮುನ್ನುಗ್ಗೋಣ. ಈ ಯುಗಾದಿಯಿಂದ ಹೊಸ ಹುಮ್ಮಸ್ಸು, ಹೊಸ ಚೈತನ್ಯ, ಹೊಸ ಹೊಸ ವಿಚಾರಧಾರೆಗಳ ಮೂಲಕ ನಾವು ಮುನ್ನುಗ್ಗೋಣ. ಏನೇ ಅಡೆ ತಡೆ ಏನೇ ಬಂದರೂ ನಾವು ಫೇಸ್ ಮಾಡೋಣ. ಅದಕ್ಕೆಲ್ಲ ನಾವೆಲ್ಲ ಒಗ್ಗಟ್ಟಾಗಿರೋಣ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ನಾನು ಯಾವಾಗಲೂ ಅಂದ್ಕೋತಾ ಇರ್ತೀನಿ. ಅದಕ್ಕೆಲ್ಲ ನೀವುಗಳೇ ಸಾಕ್ಷಿ. ಮತ್ತು ಫ್ರೆಂಡ್ಸ್, ಏಪ್ರಿಲ್ 6ನೇ ತಾರೀಕು ರವಿವಾರ ಬೆಳಗ್ಗೆ 10 ಗಂಟೆಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ಸೌಜನ್ಯನ ತಾಯಿಯಾದ ಕುಸುಮಾವತಿಯ ಅಮ್ಮ ಅವರು ಸೌಜನ್ಯ ಯಾತ್ರೆ ಅಂತ ಹೇಳಿಬಿಟ್ಟು ಒಂದು ಹೋರಾಟ, ಒಂದು ಸಮಾವೇಶನ ಹಮ್ಮಿಕೊಂಡಿದ್ದಾರೆ. ಒಂದು ಯಾತ್ರೆ ಶುರುವಾಗುತ್ತೆ ಧರ್ಮಸ್ಥಳದ ಶಾಂತಿವನದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದರು. ಒಟ್ಟಲ್ಲಿ ಧರ್ಮಸ್ಥಳದಲ್ಲಿ ಸೌಜನ್ಯ ಅನ್ನೋದು ಪಾಂಗಳದಲ್ಲಿ ಹೋಗಿ ದೀಪ ಹಚ್ಚಿಬಿಟ್ಟು ಅಲ್ಲಿಂದ ಸಹೋದರಿ ಸೌಜನ್ಯ ಬಾಡಿ ಎಲ್ಲಿ ಸಿಕ್ತು, ಲಾಸ್ಟ್ ಟೈಮು ಎಲ್ಲಿ ಸಿಕ್ಕಿತು ಅಲ್ಲಿವರೆಗೂ ಹೋಗಿ ಅಲ್ಲಿಂದ ಶುರುವಾಗುತ್ತೆ ಯಾತ್ರೆ, ಹೋರಾಟ, ಬೆಂಕಿ. ಇನ್ನು ಶುರುವಾಗುತ್ತೆ ಶತ್ರುಗಳ ವಿನಾಶ. ನಿಮಗೆಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಧೈರ್ಯ, ಶಕ್ತಿ, ಆತ್ಮವಿಶ್ವಾಸ ಎಲ್ಲ ನೀವು ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರನ್ನೂ ಆ ಭಗವಂತ ಕಾಪಾಡಲಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ನಿಮ್ಮೆಲ್ಲರ ಪರವಾಗಿ ಕುಸುಮಾವತಿ ಅಮ್ಮ, ಸಂತೋಷ್ ರಾವ್, ಮಹೇಶ್ ಅಣ್ಣ ತಂದೆ ಸಮಾನರಾದಂಥವರು, ಗಿರೀಶ್ ಮಟ್ಟಣ್ಣನವರಿಗೆ ಎಲ್ಲರಿಗೂ ಹ್ಯಾಪಿ ಯುಗಾದಿ. ಈ ಯುಗಾದಿ ಎಲ್ಲರ ಬಾಳಲ್ಲಿ ಎಲ್ಲರಿಗೂ ನೆಮ್ಮದಿ ಕೊಡಲಿ, ಈ ಹೋರಾಟಕ್ಕೆ ಒಂದು ಜಯನ ತಂದುಕೊಡಲಿ ಅಂತ ನಾವೆಲ್ಲರೂ ಆ ಭಗವಂತನಿಗೆ ಕೇಳೋಣ. Happy Ugadi. Bye friends, take care, thank you, love you all. ನಿಮಗೆ ಈ ನನ್ನ ವಿಡಿಯೋದಿಂದ ಏನಾದರೂ ಮತ್ತೆ ಏನಾದರೂ ಲೋಪ ದೋಷ ಏನಾದರೂ ಇದ್ದರೆ ದಯವಿಟ್ಟು ಮನಸ್ಸಿಗೆ ಹಾಕ್ಕೊಳ್ಳಿ. ನಾನು ಕೂಡ ನಿಮ್ಮ ಮನೆಯವಳಲ್ವಾ, ಕ್ಷಮೆ ಇರಲಿ. ನಿಮ್ಮ ವಿಡಿಯೋಕ್ಕೆ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡಿ, ಚಾನೆಲ್ನ ಹೊಸದಾಗಿ ನೋಡ್ತಾ ಇರೋರಂಥವ್ರಾದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮತ್ತೆ ಹೊಸ ಹೊಸ ವಿಚಾರಗಳ ಮೂಲಕ ಹಬ್ಬ ಮುಗಿದ ಮೇಲೆ ಪುನಃ ನಮ್ಮದು ಶುರುವಾಗತ್ತೆ ಹೋರಾಟ, ಹೋರಾಟ, ಹೋರಾಟ. Justice for Soujanya. Thank you, bye, take care.